ಬಿಹಾರದಲ್ಲಿ ನರೇಂದ್ರ ಮೋದಿಗೆ ಹೊಸ ಚಾಲೆಂಜ್ ಎದುರಾಗ್ತಾ ಇದೆ. ಈ ಚಾಲೆಂಜ್ ಅನ್ನ ಎದುರಿಸೋದಿಕ್ಕೆ ಜೆಡಿಯುನ ಮುಖ್ಯಮಂತ್ರಿ ಆಗಿರುವಂತಹ nitish kumar ಈಗಾಗಲೇ 125 ಯೂನಿಟ್ ವರೆಗೂ ಉಚಿತ ವಿದ್ಯುತ್ ಅನ್ನ ಘೋಷಣೆ ಮಾಡಿದ್ದಾರೆ. ಆದ್ರೆ ಈ ಉಚಿತ ವಿದ್ಯುತ್ ಘೋಷಣೆ ನಮ್ಮ ಕಾಪಿ ನೋಡಿ, ಕರ್ನಾಟಕದಲ್ಲಿ ನಾವೇನ್ ಮಾಡ್ತೀವೋ ಅದೆಲ್ಲ ಮಾದರಿಯಾಗಿದೆ. ಬಿಜೆಪಿ ಸರ್ಕಾರ, ಬಿಜೆಪಿ ಮೈತ್ರಿ ಎಲ್ಲೆಲ್ಲಿದೆಯೋ ಅವರೆಲ್ಲ ನಮ್ಮನ್ನ ಫಾಲೋ ಮಾಡ್ತಿದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಇದರ ಬಗ್ಗೆ ಕಮೆಂಟ್ ಮಾಡಿದ್ದಾರೆ. ಕರ್ನಾಟಕದ ಗೃಹ ಜ್ಯೋತಿ ಯೋಜನೆಯನ್ನ ಬಿಹಾರ್ ಕಾಪಿ ಮಾಡಿದೆ ಅನ್ನೋದು ಸದ್ಯ ಆಗ್ತಾ ಇರೋಂಥ ಸುದ್ದಿ. ಆದ್ರೆ ಕರ್ನಾಟಕ ಏನು ಇದು ಎಲ್ಲೂ ಕೂಡ ಫ್ರೀ ಬೀಸ್ ಅನ್ನ ಹಿಂದೆ ನೋಡದೆ ಇದ್ದಿದ್ದಲ್ಲ. ಹಾಗೆ ನೋಡಿದ್ರೆ ಇದು ಆಮ್ ಆದ್ಮಿಯ ಕಾಪಿ. ಆಮ್ ಆದ್ಮಿಗಿಂತ ಹಿಂದೆ ಕೂಡ ಉಚಿತವನ್ನ ಕೊಡೋದಕ್ಕೆ ತಮಿಳುನಾಡಿನಲ್ಲಿ ಉಚಿತ ಅಕ್ಕಿಯನ್ನ ಶುರು ಮಾಡಿದ್ರು. ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆಯವರೇ ಕಡಿಮೆ ದರದಲ್ಲಿ ಅಕ್ಕಿಯನ್ನ ಕೊಡೋದಕ್ಕೆ ನ್ಯಾಯಬೆಲೆ ಅಂಗಡಿಗಳು ಶುರುವಾಗಿದ್ದು ಇತ್ತು. ಇದೆಲ್ಲ ಒಬ್ರನ್ನೊಬ್ರು ಫಾಲೋ ಮಾಡ್ಕೊಂಡು ಬಂದಿರುವಂಥದ್ದು. ಯಾರನ್ನಾರು ಕಾಪಿ ಮಾಡ್ತಾ ಇಲ್ಲ ಅಥವಾ ಒಬ್ರಿಗಿಂತ ಒಬ್ರೇನು ಗ್ರೇಟ್ ಆಗೋದಕ್ಕೆ ಯಾರು ತಮ್ಮ ಮನೆಯಿಂದ ದುಡ್ಡನ್ನು ತಗೊಂಡೋಗಿ ಕೊಡ್ತಾ ಇಲ್ಲ, ಎಲ್ಲ ಸರ್ಕಾರದ ದುಡ್ಡನ್ನ, ಜನರ ದುಡ್ಡನ್ನ ಕೊಡ್ತಾ ಇದ್ದಾರೆ ಅಷ್ಟೇ. ಈ ಫ್ರೀ ಕೊಡೋದ್ರಿಂದ ಗೆಲ್ತೀವಿ ಅಂತ ಅನ್ಕೊಳ್ಳುವಂಥದ್ದು ಮೂರ್ಖತನ. ಸದ್ಯಕ್ಕೆ ಕರ್ನಾಟಕದಲ್ಲಿ 5 ಗ್ಯಾರಂಟಿ ಕೊಟ್ಟು ಮತ್ತೆ 5 ವರ್ಷ ಅಧಿಕಾರಕ್ಕೆ ಬರ್ತೀವಿ ಅನ್ನೋ ಭ್ರಮೆಯಲ್ಲಿ ಕರ್ನಾಟಕದ ಕಾಂಗ್ರೆಸ್ ಇದೆ. ಆ ಭ್ರಮೆಯಲ್ಲಿ ಏನಾದ್ರೂ ಉಚಿತ ಕೊಟ್ಟು ಬರ್ತೀವಿ ಅಂತ nitish kumar ಇದ್ರೆ ಅದು ಕೂಡ ತಪ್ಪು. ಮಹಾರಾಷ್ಟ್ರದಲ್ಲಿ ಒಂದಷ್ಟು ಉಚಿತವನ್ನ ಕೊಡೋಕ್ ಹೊರಟರು, ಬೇರೆ ಬೇರೆ ಕಡೆ ಉಚಿತವನ್ನ ಕೊಡೋಕ್ ಹೊರಟರು. ಅದರಿಂದ ಗ್ಯಾರಂಟಿಗಳಿಂದ ಸರ್ಕಾರಗಳು ಬರಲಿಲ್ಲ. ಸರ್ಕಾರ ನಾಯಕತ್ವದಿಂದ, ವ್ಯಕ್ತಿಯಿಂದ ಒಬ್ಬ ಒಳ್ಳೆಯ CM candidate ಅನ್ನ ನೋಡಿ, ಪಕ್ಷವನ್ನ ನೋಡಿ ಬರ್ತಾ ಇದೆ. ಸದ್ಯಕ್ಕೆ ಬಿಹಾರದಲ್ಲಿ ಈಗ ಬಿಗ್ ಚಾಲೆಂಜ್ ಬಂದಾಗ ಕಾಣಿಸ್ತಾ ಇದೆ. ಅಕ್ಟೋಬರ್ ನವೆಂಬರ್ ವೇಳೆಗೆ ಚುನಾವಣೆ. ಸೊ ಆ ಚುನಾವಣೆಗೆ ಮೊದಲೇನೆ ಏನೇನು ಉಚಿತ ಕೊಡ್ಬೋದು ಎಲ್ಲ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ. ಈಗ nitish kumar 125 ಯೂನಿಟ್ ವರೆಗೆ ಉಚಿತ ವಿದ್ಯುತ್ ಕೊಟ್ಟಿದ್ದಾರೆ. ಇದಕ್ಕೆ prashant kishor ಹೇಳ್ತಾ ಇದ್ದಾರೆ, ಈ ಉಚಿತ ಎಲ್ಲ ನಡೆಯೋದಿಲ್ಲ, ಸರಿಯಾಗಿ ಸಮರ್ಪಕವಾಗಿ ವಿದ್ಯುತ್ತನ್ನು ಕೊಡಿ, ಪ್ರೀಪೇಯ್ಡ್ ವಿದ್ಯುತ್ ಇದೆ ಇಲ್ಲಿ, ಮೊದಲೇ ಅದಕ್ಕೆ ಬಿಲ್ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಅದು ಕರೆಂಟ್ ಕೂಡ ಸರಿಯಾಗಿ ಜನರಿಗೆ ಬರೋದಿಲ್ಲ. ಸೊ ಪ್ರೀಪೇಯ್ಡ್ ಮಾಡಿಕೊಂಡು ಎಷ್ಟೋ ಜನರ ಜೀವನವನ್ನ, ಮನೆಯನ್ನ ಕತ್ತಲೆ ಮಾಡಿದ್ದಾರೆ, ಅದನ್ನ ಸರಿ ಮಾಡಿ. ಇದು ಈ ಗ್ಯಾರಂಟಿಗಳಿಂದಾಗಿ, ಉಚಿತದಿಂದಾಗಿ nitish kumar ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಲ್ಲ. ಮೋದಿ ಮಾಡಿರುವಂತ ಕೆಲಸಗಳು ಇಲ್ಲಿ ಏನೂ ಕೂಡ ವರ್ಕ್ ಆಗೋದಿಲ್ಲ. ಬಿಹಾರದಲ್ಲಿ ಹೊಸ ಮುಖ್ಯಮಂತ್ರಿ ಬರ್ತಾರೆ ಅಂತ prashant kishor, ಯಾರು ನರೇಂದ್ರ ಮೋದಿ ಗೆಲುವಿಗೆ ಕಾರಣ ಆಗಿದ್ರೋ ಅವರೇ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಬಿಹಾರ ಬಿಗ್ ಚಾಲೆಂಜ್ ಆಗ್ತಾ ಇದೆಯಾ ಮೋದಿಗೆ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇವೆ.